ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ ಇಂದು ಇವತ್ತಿನ ಲೈವ್ ಅಪ್ಡೇಟ್ಸ್ ಏನಪ್ಪ ಅಂದರೆ, ಈ ವಾರ ಉತ್ತಮ ಯಾರು, ಕಳಪೆ ಯಾರು, ಡಬಲ್ ಎಲಿಮಿನೇಷನ್ ಯಾರಾಗ್ತಾರೆ, ಬಿಗ್ ಬಾಸ್ ಮನೆ ಟಿ ಆರ್ ಪಿ ಕಿಂಗ್ ಯಾರು ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ಲಾಸ್ಟ್ ಕಳಪೆ ಉತ್ತಮ ರೌಂಡ್ ನಡೆಯುತ್ತೆ. ತ್ರಿವಿಕ್ರಮ್ ರಜತ್ ಜೊತೆ ಆಡುವಾಗ ರೂಲ್ಸ್ ಹೇಳೋ ಮಂಜು ಭವ್ಯ ಮೋಕ್ಷಿತ ಜೊತೆ ಆಡುವಾಗ ರೂಲ್ಸ್ನ ಬ್ರೇಕ್ ಮಾಡಿ ಕುತ್ತಿಗೆ ಲಾಕ್ ಮಾಡಿ ಬೀಳಿಸಿ ಗಾಯ ಮಾಡಿರೋದು ಎವಿಡೆಂಟಾಗಿ ಕಾಣಿಸ್ತಿದೆ. ಸೊ ಈ ವಾರ ಮಂಜುಗೆ ಕಳಪೆ ಸಿಗುತ್ತೆ. ಉತ್ತಮ ನೋಡೋದಾದರೆ ಈ ವಾರ ಧನ್ರಾಜ್, ಮೋಕ್ಷಿತಾ ಆ್ಯಂಡ್ ಭವ್ಯ ಲಿಸ್ಟಲ್ಲಿದ್ದಾರೆ. ಇವರಲ್ಲಿ ಧನ್ರಾಜ್ ಟಾಸ್ಕ್ ಆಡುವಾಗ ಮಿರರ್ ನೋಡಿದ ರೀಸನಿಂದ ಉತ್ತಮ ಮಿಸ್ ಆಗುತ್ತೆ. ಭವ್ಯ ಲಾಸ್ಟ್ ವೀಕ್ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಮಾಡಿದ ಮೋಸದಿಂದ ಉತ್ತಮ ಮಿಸ್ ಆಗುತ್ತೆ. ಫೈನಲಿ ಈ ವಾರ ಬೆಸ್ಟ್ ಪರ್ಫಾರ್ಮೆನ್ಸ್ ಇತ್ತು ಅಂತ ಮೋಕ್ಷಿತಾಗೆ ಉತ್ತಮ ಸಿಗುತ್ತೆ. ನೆಕ್ಸ್ಟ್ ವೀಕ್ ಫಿನಾಲೆ ರೌಂಡ್ ಆಗಿರೋದ್ರಿಂದ ಇವತ್ತು ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ಸಲ್ಲ. ನೆಕ್ಸ್ಟ್ ವೀಕ್ ಎಲ್ಲರೂ ನಾಮಿನೇಟ್ ಆಗ್ತಾರೆ. ಈ ವಾರ ವೀಕೆಂಡ್ ಎಪಿಸೋಡಲ್ಲಿ ಡಬಲ್ ಎಲಿಮಿನೇಷನ್ ನಡೆಯುತ್ತೆ. ಟಿ ಆರ್ ಪಿ ಕಿಂಗ್ ಯಾರು ಅಂತ ನೋಡೋದಾದರೆ ರಜತ್ ಫಿಫ್ಟಿ ಡೇಸ್ ಆದಮೇಲೆ ಬಂದಿದ್ರು ಪರ್ಫಾರ್ಮೆನ್ಸ್ ವೈಸ್ ಎಲ್ಲರಿಗಿಂತ ಟಾಪಲ್ಲಿದ್ದಾರೆ. ಮಾತು ರಫ್ ಇರ್ಬೋದು, ಬಟ್ ಬೆಸ್ಟ್ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ, ಎಂಟರ್ಟೈನ್ ಮಾಡಿದ್ದಾರೆ. ರಜತ್ ಬಂದಿಲ್ಲ ಅಂದಿದ್ರೆ Bigg Boss Kannada season eleven flop ಆಗಿರೋದು ಅಂತ ಜನ ಹೇಳ್ತಿದ್ದಾರೆ. So T R P king Rajat ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಡಬಲ್ ಎಲಿಮಿನೇಷನಲ್ಲಿ ಮಂಜು ಆ್ಯಂಡ್ ಗೌತಮಿ ಎಲಿಮಿನೇಟ್ ಆಗ್ತಾರೆ ಅಂತ ನ್ಯೂಸ್ ಇದೆ. ಯಾರು ಎಲಿಮಿನೇಟ್ ಆಗಬೇಕು ಅಂತ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.